Hi, hello, welcome back my channel. ಇವತ್ತು ಯಾವುದೋ ಬುಧವಾರ, ಕಾವೇರಿ ಕನ್ನಡ ಮೀಡಿಯಂ 5th ಅಂದರೆ ಫೆಬ್ರವರಿ 5th episode ಏನಾಯಿತು ಅನ್ನೋದನ್ನು ಸಂಪೂರ್ಣವಾದ ಕಥೆಯನ್ನು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ ನಿಮಗೆ. ಫ್ರೆಂಡ್ಸ್, ನಿನ್ನೆ ಎಪಿಸೋಡಲ್ಲಿ ಅಗಸ್ತ್ಯ ಕೇಳ್ತಾನಲ್ಲ, ಏನು ಮೇಡಮ್ ನೀವು ಏನು ಟೀಚರ್ ಊಟಕ್ಕೆ ಟೈಮ್ ಆದ್ರೂ ಊಟಕ್ಕೆ ಬಿಡೋದಿಲ್ವಾ ಅಂತ ಕೇಳ್ತಾನೆ. ಇಲ್ಲ, ಊಟಕ್ಕೆ ಅಲ್ವಾ ಬಿಟ್ಟಿರೋದು ಅಂತ ಹೇಳ್ತಾರಲ್ಲ. ಆವಾಗ ಇವನು ಬಂದುಬಿಟ್ಟು ಅಗಸ್ತ್ಯ, ಆಯಿತು ಹೋಗು ಕೈ ತೊಳ್ಕೊಂಬಾ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಕಳಿಸ್ತಾನೆ. ಮೇಡಮ್ ನಿಮ್ಮದು ಊಟ ಆಯಿತಾ? ಇವ್ ಕಾವೇರಿ ಕೇಳ್ತಾಳೆ, ಸರ್ ನಿಮ್ಮದು ಊಟ ಆಯಿತಾ ಅಂತ. ಇಲ್ಲ, ನಿಂದಾಗದೆ ನಂದೆಲ್ಲಾಗುತ್ತೆ ಅಂತ. ಅಪ್ಪ ಏನಂದೆ ನೀನು ಅಂತಾಳೆ ಅವಳು. ಇಲ್ಲ ಇಲ್ಲ ಏನಿಲ್ಲ, ನಾನು ನಿನ್ನೆ ನನಗೆ ಹೆಲ್ಪ್ ಮಾಡಿದ್ರಲ್ಲ ಅದು thanks ಹೇಳೋಕ್ಕೆ ಆ ಥರ ಅಂದೆ ಅಂತ ಹೇಳ್ತಾನೆ. ಇಲ್ಲ, ನಿಮ್ಮ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತೆ ಅಂತ ಬಂದೆ ಅಂತಾನೆ. ಏನೋ ಹಂಗಂದ್ರೆ ಏನು, ನಮ್ಮ ಟೀಚರ್ ನೀನು ಯಾಕೆ ನೋಡಬೇಕು ಅಂತ ಕೇಳ್ತಾಳೆ. ಇಲ್ಲ, ನಾನು ನಿಮ್ಮ ಮೇಡಮ್ ನೋಡಬೇಕಂತಲ್ಲ, ನಿನ್ನೆ ಹೆಲ್ಪ್ ಮಾಡಿದ್ರಲ್ಲ ಅದಕ್ಕೆ thanks ಹೇಳೋಕ್ಕೆ ಬಂದೆ ಅಂತಾನೆ. ಓ ಹೌದಾ ಅಂತಾಳೆ ಅವಳು. ಸೊ ಇನ್ನು ಬಾ ಬಾ ಹೋಗು ಕೈ ತೊಳ್ಕೊಂಡು ಬಾ, ನಾನೇ ಊಟ ಮಾಡಿಸ್ತೀನಿ. ಇಲ್ಲ ಅಪ್ಪ ನೀನೇ ಕೈ ತುತ್ತು ಕೊಡಬೇಕು ಇವತ್ತು ಅಂತಾಳೆ ಅವಳು. ಆಯ್ತು ಆಯಿತು ಕೈ ತೊಳ್ಕೊಂಬಾ, ನಾನೇ ಕೈ ತುತ್ತು ಕೊಡ್ತೀನಿ ಅಂತ ನಾನು. ಇನ್ನು ಇವರಿಬ್ಬರು ಮಾತಾಡ್ತಾ ಇರ್ತಾರೆ ಇಬ್ಬರು. ಅವಳು ಕೈ ತೊಳ್ಕೊಂಬರಕ್ಕೆ ಹೋಗ್ತಾಳೆ, ಇವರಿಬ್ಬರು ಮಾತಾಡ್ತಾ ಇರ್ತಾರೆ. ಅಯ್ಯೋ ಏನಿದು, ಇಬ್ಬರು ಮದುವೆ ಆದ್ರೂ ಬೇರೆ ಊರಲ್ಲಿ ಬಂದುಬಿಟ್ಟು ಇಬ್ಬರು ಒಬ್ರಿಗೊಬ್ರು ಪರಿಚಯ ಇಲ್ದಿರೋರ ಥರ ಇರಬೇಕಲ್ಲ ಅಂಥೇಳ್ಬಿಟ್ಟು ಇಬ್ಬರು ಬೇಜಾರು ಮಾಡ್ಕೊತಾರೆ. ಇಲ್ಲ, ಈ ಥರ ಇರೋದು ಒಂಥರ ಚೆಂದ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾಳೆ ಅವಳು. ಹೌದು ಅಂತಾರೆ. ಇನ್ನು ವಿರಹ ಒಂಥರ ನೋವು ಬೇಜಾರಾದರೆ ಇನ್ನೊಂಥರ ಖುಷಿ ಇದೆ ಅಂತ ಹೇಳ್ಬಿಟ್ಟು ಅದ್ರ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಇನ್ನು ಅಷ್ಟರಲ್ಲಿ ಇವಳು ಕೈ ತೊಳ್ಕೊಂಬಿಟ್ಟು ಬರ್ತಾಳೆ. ಇಬ್ಬರು ಇಲ್ಲಿ ಮಾತಾಡ್ಕೊಂಡು ನಿಂತಿರ್ತಾರೆ, ಕೈ ತೊಳ್ಕೊಂಬರ್ತಾಳೆ. <laughs> ಇವರು ಅದೇ ವಿರಹ ಅದು ಇದು ಅಂತ ಮಾತಾಡ್ತಿರ್ತಾರಲ್ಲ, ಮಿಲನ ಅಂಥೇಳಿ, ಅದು ನಾಚ್ಕೊಂಡು ಇಬ್ಬರು ಸ್ವಲ್ಪ ನಗ್ತಾ ಇರ್ತಾರೆ ನಾಚ್ಕೊಂಡು. ಅಷ್ಟರಲ್ಲಿ ಇವಳು ಬರ್ತಾಳೆ ಕೈ ತೊಳ್ಕೊಂಡು. ನಡಿ ನಡಿ ನಾನೇ ಊಟ ಮಾಡಿಸ್ತೀನಿ ಅಂತೇಳ್ಬಿಟ್ಟು ಎಲ್ಲರೂ ಕುತ್ಕೊಂಡಿರ್ತಾರೆ ಲೈನಲ್ಲಿ, ಚಿಕ್ಕ ಮಕ್ಕಳು ಲೈನ್ಗೆ ಕುತ್ಕೊಂಡಿರ್ತಾರೆ ಊಟ ಮಾಡೋದಕ್ಕೆ. ಅಲ್ಲಿ ಬಂದುಬಿಟ್ಟು ಇವರು ಕಾವೇರಿ ಮತ್ತು ಸಿಂಚು ಅಗಸ್ತ್ಯ ಮೂರು ಜನ ಬಂದು ಕುತ್ಕೋತಾರೆ. ಈ ಕಾವೇರಿ ಇದು ಅಗಸ್ತ್ಯ ಬಂದುಬಿಟ್ಟು, ಮೇಡಮ್ ನಮ್ಮದು ಊಟ ಸ್ವಲ್ಪ ಟೇಸ್ಟ್ ನೋಡಿ ಅಂತಾನೆ. ಅವಳು ಕುತ್ಕೊಂಡಿರ್ತಾಳೆ. ಇನ್ನು ಸಿಂಚುಗೆ ಅಗಸ್ತ್ಯ ತಿನ್ನಿಸ್ತಾ ಇರ್ತಾನೆ ಊಟನ. ಅಷ್ಟರಲ್ಲಿ ಯಾವುದೋ ಒಂದು ಕೈ ಅಗಸ್ತ್ಯನ ಅಂಗಿ ಹಿಡ್ಕೊತಾರೆ. ನಾನು ಅಂದ್ಕೊಂಡೆ ನಿನ್ನೆ ಯಾರೋ ಅನಿಕನ ಕಡೆಯವರು ಯಾರಾದರೂ ಯಾರೋ ಫೋನಲ್ಲಿ ಮಾತಾಡ್ತಾ ಇದ್ಲಲ್ಲ, ಸೊ ಯಾರನ್ನಾರ ಕಳಿಸಿರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಸೊ ಅಲ್ಲ, ಇನ್ನು ಮುಂದೆ ಮುಂದೆ ಇದೆ ಅದು. ಯಾರೋ ಅಂದರೆ ನಾಳೆ ಎಪಿಸೋಡಲ್ಲಿ ಹಾಕಿದ್ದಾರೆ.
ಸ್ಕೂಲ್ ಇದರಲ್ಲಿ ಸಾಲ ತೊಗೊಂಡಿದ್ದಾರೆ, ಸ್ಕೂಲ್ ಹೆಸರು ಮೇಲೆ ಸಾಲ ಮಾಡಿದ್ದಾರೆ, ಅದು ನೋಟಿಸ್ ಬಂದಿದೆ ಅಂತೆಲ್ಲ ಮುಂದೆ ನಾಳೆ ಎಪಿಸೋಡಲ್ಲಿ ಬರುತ್ತೆ. ಅದನ್ನು ಮೇ ಬಿ ಅನಿಕಾ ಕಳಿಸಿರ್ಬೋದು ಅಂತ ಅನಿಸುತ್ತೆ, ನೋಡಬೇಕು ಏನಾಗುತ್ತೆ ಅಂತ, ನೋಡೋಣ ನಾಳೆ. ಸೊ ಇವತ್ತು ಇಲ್ಲೇನು ಅಂಗಿ ಹಿಡ್ಕೊಂಡು ನಿಂತಿರ್ತಾನಲ್ಲ, ಯಾರಪ್ಪ ಇದು ಅಂದ್ಕೊಂಡು, ಅಯ್ಯೋ ಸಾಲಗಾರೇನೋ ಅಂದ್ಕೊಂಡು ಅಗಸ್ತ್ಯ ಏನಂತಾನೆ, ಅಯ್ಯೋ ನಿಮ್ಮ ದುಡ್ಡಲ್ವಾ ನಾಳೆ ಕೊಡ್ತೀನಿ, ಇಲ್ಲೆಲ್ಲ ಇಷ್ಟು ಮಕ್ಕಳಿದ್ದಾರೆ, ಟೀಚರ್ಸ್ ಇದ್ದಾರೆ, ಅವ್ರ ಮುಂದೆ ಎಲ್ಲ ಏನಿದು, ನಾನು ನಿಮ್ಮ ದುಡ್ಡನ್ನ ಕೊಡ್ತೀನಿ, ಕೈ ಬಿಡಿ ಅಂತ ಹೇಳ್ತಾನೆ. ಅಯ್ಯೋ ಯಾಕ್ಲಾ ಅರ್ಜುನ್ ಈ ಥರ ಎಲ್ಲ ಮಾತಾಡ್ತಿದ್ಯಾ, ಯಾರು, ನಾನೇನು ನಿನ್ನ ದುಡ್ಡು ಕೇಳೋಕೆ ಬಂದಿಲ್ಲಪ್ಪ ಅಂತಾನೆ ಅವನು. ಯಾರಪ್ಪ ಇದು ಅಂದ್ಕೊಂಡು ನೋಡ್ತಾನೆ. ಇವನು ಆ ಅರ್ಜುನ್ ಏನು ಒರ್ಜಿನಲ್ ಅರ್ಜುನ್ ಇರ್ತಾನಲ್ವ, ಅವನ ಫ್ರೆಂಡ್ ಆಗಿರ್ತಾನೆ ಗಿರೀಶು. ಇವನಿಗೆ ಅದು ಗೊತ್ತೇ ಆಗೋದಿಲ್ಲ. ಏನೋ ತಂದಿದ್ದೀನಿ ನಿನಗೋಸ್ಕರ ಅಂತಾನೆ. ಏನಪ್ಪ ಇದು ಅಂತಾನೆ ಇವನು. ನನ್ನ ಹೆಸ್ರು ಹೇಳು, ನನ್ನ ಹೆಸ್ರು ಹೇಳು ಅಂತಾನೆ. ಇವನಿಗೆ ಅವನ ಹೆಸರೇ ಗೊತ್ತಿರೋದಿಲ್ಲ ಪಾಪ. ಆಮೇಲೆ ಸಿಂಚು ಬಂದುಬಿಟ್ಟು, ಅಯ್ಯೋ ಗಿರೀಶ್ ಮಾಮ, ನಮ್ಮ ಅಪ್ಪಂಗೆ ನಿನ್ನ ಹೆಸ್ರು ಗೊತ್ತಿರಲ್ವಾ ಅಂತಾನೆ. ಆವಾಗ ಅವ್ನಿಗೆ ಇವನಿಗೆ ಗೊತ್ತಾಗ್ಬಿಡುತ್ತೆ, ಓ ಗಿರೀಶ ಅಂತ ಹೇಳ್ಬಿಟ್ಟು, ಏ ಏನ್ಲ ಗಿರೀಶ ಅಂತೇಳಿ ಮಾತಾಡ್ತಾನೆ ಇವನು. ಏನೋ ಶಿಷ್ಯ ಶಿಷ್ಯ ದೋಸ್ತ ಅಂದ್ಕೊಂಡಿರ್ತಿದ್ದೆ, ಇವಾಗೇನೋ ಹಂಗೆ ಏನು ಏನೋ ಏನೋ ಅಂತ ಹಿಂಗೆಲ್ಲ ಮಾತಾಡ್ತೀಯಲ್ಲೋ ಅಂತಾನೆ ಅವನು. ಏ ಇವನೇ ಅಂತೆಲ್ಲ ಮಾತಾಡ್ತೀಯಲ್ಲೋ ಅಂತೇಳ್ಬಿಟ್ಟು ಅಂತಾನೆ. ಅಯ್ಯೋ ಏನಾಗುತ್ತೆ ಬಿಡ್ಲಾ, ಏನಾಗಲ್ಲ ಅಂತಾನೆ ಇವನು. ಇನ್ನು ಏನಾಗಲ್ಲ ಬಿಡ್ಲಾ ಅಂತಾನೆ. ಸರಿ ಅಂದ್ಬಿಟ್ಟು, ಗಿರೀಶ ನಾ ಏನೋ ತಂದಿದ್ದೀನಿ ನಿನಗೋಸ್ಕರ ಅಂತಾನೆ. ಏನಂತ ತೆಗೆದು ತೋರಿಸಿದ್ರೆ ಚಡ್ಡಿ. ಅಯ್ಯೋ ಏನಿದು ತಗೋ, ನಾವು ಈಜಬೇಕಾದ್ರೆ ನಿನ್ನ ಚಡ್ಡಿ ನಾನು, ನನ್ನ ಚಡ್ಡಿ ನೀನು ಇಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ವಿ, ಸೊ ಅದು ಕಳೆದೋಗಿತ್ತಲ್ಲ ತಗೋ ಅಂತಾನೆ. ಅಯ್ಯೋ ಏನಪ್ಪ ಇದು ಚಡ್ಡಿ ಗೋಳು ಅಂತಾನೆ ಇವನು. ಯಾಕಂದರೆ ಅವನಿಗೆ ಗೊತ್ತೇ ಇರೋದಿಲ್ಲ ಪಾಪ, ಅವನು ಏನು ಹೇಳಬೇಕು, ಏನಪ್ಪ ಇದು ಚಡ್ಡಿಗೋಳು ಅಂತಾನೆ. ಇವರೆಲ್ಲರೂ ಏನೋ ಸಿಂಚು ಮತ್ತು ಕಾವೇರಿ ನಗ್ತಾ ಇರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತೇ ಇರೋದಿಲ್ಲ ಇದ್ರ ಬಗ್ಗೆ ಎಲ್ಲ ಪಾಪ, ಅಗಸ್ತ್ಯಂಗೂ ಗೊತ್ತಿರೋದಿಲ್ಲ, ಹಂಗೋ ಮ್ಯಾನೇಜ್ ಮಾಡ್ತಾರೆ. ಇನ್ನು ಅಯ್ಯೋ ನನ್ನ ಚಡ್ಡಿ ನಿಂದಂತೂ ನಾನು ತಂದುಕೊಟ್ಟೆ ಚಡ್ಡಿನ, ನಂದೆಲ್ಲಿ ಕೊಡು ಅಂತಾನೆ ಅವನು. ಏನು ಅಲ್ಲೇ ನಾನು ದುಬೈಲೇ ಬಿಟ್ಟು ಬಂದಿದ್ದೀನಿ, ಇನ್ನೊಂದ್ಸಲ ಬಂದಾಗ ತೊಗೊಂಬಂದು ಕೊಡ್ತೀನಿ, ಇಲ್ಲ ಹೊಸದೇ ಕೊಡಿಸ್ತೀನಿ ಬಿಡು ಅಂತಾನೆ. ಆಯಿತು ಆಯಿತು ಅಂತ ಹೇಳ್ತಾನೆ ಅವನು. ಅಲ್ಲಿ ಸ್ವಲ್ಪ ಕಾಮಿಡಿ ಚೆನ್ನಾಗಿದೆ ಈ ಸೀರಿಯಲು ಇವತ್ತಿಂದು. ಇನ್ನು ಏ ಬಾರಪ್ಪ, ನಂದು ಸ್ವಲ್ಪ ಟ್ಯಾಕ್ಟ್ರ್ ರಿಪೇರಿ ಇತ್ತು, ಅದಕ್ಕೋಸ್ಕರ ಇಲ್ಲಿ ನಿನ್ನ ನೋಡಿದೆ, ಮೇಡಮ್ ಜೊತೆ ಟೀಚರ್ ಜೊತೆ ಮಾತಾಡ್ತಾ ಇದ್ದೆಲ್ಲ ನೋಡಿದೆ, ಅದಕ್ಕೆ ಬಂದೆ ಅಂತಾನೆ. ಅಯ್ಯೋ ಮತ್ತು ಟ್ಯಾಕ್ಟ್ರ್ ರಿಪೇರಿ ಮಾಡಿಸ್ಕೊಂಬಿಟ್ಟು ಇಲ್ಲಿ ಯಾಕೋ ಬಂದೆ, ಹೋಗು ಅಂತಾನೆ ಅವನು. ಏನು ಟ್ಯಾಕ್ಟ್ರ್ ರಿಪೇರಿ ಈ ಊರಲ್ಲಿ ಇಷ್ಟು ಚೆನ್ನಾಗಿ ರಿಪೇರಿ ಮಾಡೋರು ನಿನ್ನನ್ನು ಬಿಟ್ಟರೆ ಇನ್ಯಾರೋ ಇದ್ದಾರೆ. ಹಾಂ ಇವನಿಗೆ ಶಾಕ್ ಆಗಿಬಿಡುತ್ತೆ, ಇದೇನಪ್ಪ ಮತ್ತೆ ರಿಪೇರಿ ಮೆಕ್ಯಾನಿಕ್ ಕೆಲಸನೂ ಮಾಡಬೇಕಾ ಅಂದ್ಕೊಂಡು ನಿಂತ್ಕೊತಾನೆ. ಹ್ಞೂ ಹೌದು ಮಾಡಬೇಕು, ನಿನ್ನಷ್ಟು ಚೆನ್ನಾಗಿ ಇನ್ಯಾರೋ ಮಾಡ್ತಾರೆ ಅಂತ ಹೇಳ್ತಾನೆ ಅವನು. ಇವನಿಗೆ ಇನ್ನು ಇದು ಒಂದು ತಲೆನೋವು, ಇಷ್ಟೊತ್ತರೆಗೂ ಚಡ್ಡಿಗೋಳು, ಇನ್ನು ಫ್ರೆಂಡಿಗೆ ಹೆಸ್ರು ಹೇಳೋದಾಯಿತು, ಇನ್ನು ಇದು ಒಂದು ಮಾಡಬೇಕಲ್ಲ ಅಂತೆ.
ಅಂಥೇಳ್ಬಿಟ್ಟು ಆಯಿತು ಬಾ ಬಾ ಅಂಥೇಳ್ಬಿಟ್ಟು ಎಳ್ಕೊಂಡೋಗಿ ಟ್ಯಾಕ್ಟ್ರ್ ಮುಂದೆ ನಿಲ್ಲಿಸ್ತಾನೆ. ಅಯ್ಯೋ ಇವಳು ಕಾವೇರಿ ಅಗಸ್ತ್ಯ ಅಂತ ಕರೆಯೋಕೆ ಹೋಗ್ತಾಳೆ. ಅಯ್ಯೋ ಏನಪ್ಪ ಇದು, ಇವರಿಗೆ ಟ್ಯಾಕ್ಟ್ರ್ ರಿಪೇರಿ ಇದೆಲ್ಲ ಮೆಕ್ಯಾನಿಕ್ ಕೆಲಸ ಬರೋದೇ ಇಲ್ವಲ್ಲ, ಏನು ಮಾಡ್ತಾನೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿಗೆ ಇವನ್ನೆಲ್ಲ ತೆಗೆದು ತೆಗೆದು ನೋಡ್ತಾ ಇರ್ತಾನೆ, ಏನಿದು ಧೂಳು ಅಂಥೇಳ್ಬಿಟ್ಟು ಒಂದ್ಸಲ ಹೇಳೋದು, ಡೀಸೆಲ್ ಇದೆಯಾ ಪೆಟ್ರೋಲ್ ಇದೆಯಾ ಅಂತೇಳೋದು. ಸ್ಟಾರ್ಟ್ ಮಾಡ್ದೆ ಒಂದು ಟೈಮು ಸ್ಟಾರ್ಟ್ ಆಗಿ ಆಮೇಲೆ ಆಫ್ ಆಯಿತು. ಈ ಥರ ಎಲ್ಲ ನೋಡ್ತಾ ಇರ್ತಾನೆ. ಬಾ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಇನ್ನು ಡೀಸೆಲ್ ಇದೆಯಾ ಪೆಟ್ರೋಲ್ ಇದೆಯಾ ಅಂತೆಲ್ಲ ನೋಡ್ತಾನೆ. ಒಂದು ಟೈಮ್ ಆನ್ ಆಗುತ್ತೆ, ಆಮೇಲೆ ಆಫ್ ಆಗಿಬಿಡುತ್ತೆ. ಹೇ ಶುರು ಆಯಿತು ಶುರು ಆಯಿತು ಅಂತ ಇವನು ಖುಷಿಯಿಂದ ಹೋಗ್ತಾನೆ. ನೋಡಿದ್ರೆ ಮತ್ತೆ ಆಫ್ ಆಗಿಬಿಡುತ್ತದು. ಇನ್ನು ಕಾವೇರಿ ಬರ್ತಾಳೆ ಇಲ್ಲಿ. ಅಲ್ಲಿ ನಮ್ಮ ಮಂಗುನೂ ಬರ್ತಾನೆ ಪಾಪ. ಮಂಗು ಅಯ್ಯೋ ಏನು ಬೇಜಾರು ಹಾಕ್ಕೊಂಡು ಬರ್ತಾನೆ. ಬಂದು ಕಾವೇರಿ ಏನು ಇಲ್ಲಿ ನಿಂತ್ಕೊಂಡಿದ್ದಾಳೆ ಅಂದ್ಬಿಟ್ಟು ಕಾವೇರಿ ಹತ್ರ ನಿಂತ್ಕೊತಾನೆ. ಏನು ಕಾವೇರಿ ಮೇಡಮ್ ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತಾನೆ. ಇನ್ನು ಅಯ್ಯೋ ಅವಳು ಏನು ಮಂಗು ಸರ್ ನೀವು ಏನಾದ್ರು ಪ್ರಾಬ್ಲಮಾ ಅಂತ ಕೇಳ್ತಾನೆ ಅವನು. ಹ್ಞೂ ಹೌದು ಅಂತಾಳೆ ಅವಳು. ಹಾಂ ಏನಾಯಿತು ಏನಾಯಿತು, ಯಾರೇನು ಮಾಡಿದ್ರು ಹೇಳಿ ಹೇಳಿ ಅಂತಾನೆ ಅವನು. ಅಯ್ಯೋ ಇಲ್ಲ, ಅವಳು ಇಲ್ಲ ಇಲ್ಲ ಏನಿಲ್ಲ ಅಂತಾಳೆ. ಅಯ್ಯೋ ನೀವು ಈ ಕ್ಲಾಸಲ್ಲಿ ಇರಬೇಕಾಗಿತ್ತಲ್ವ, 5ನೇ ಕ್ಲಾಸ್ ತರಗತಿ ತೊಗೋಬೇಕಾಗಿತ್ತು, ನೀವು ಯಾಕೆ ಇಲ್ಲಿದ್ದೀರಾ ಅಂತಾಳೆ ಅವಳು. ಅಯ್ಯೋ ಏನು ಕೇಳ್ತೀರಾ, ಮಕ್ಕಳು ಕ್ಲಾಸು ಸರಿಯಾಗಿ ಕೇಳೋದೇ ಇಲ್ಲ, ಅವ್ರ ತಲೆ ಹರಟೆನೇ ಜಾಸ್ತಿ ಆಗೋಯ್ತು. ಮೊದಲು ಇಷ್ಟಪಟ್ಟು ಈ ಕೆಲ್ಸಕ್ಕೆ ಬಂದೆ, ಇವಾಗ ನೋಡಿದರೆ ಯಾಕಾದ್ರು ಈ ಕೆಲ್ಸಕ್ಕೆ ಬಂದೋ ಅಂತ ಬೇಜಾರಾಗ್ತಿದೆ ಅಂತಾನೆ ಅವನು. ಯಾವ್ದಾದ್ರು ಟ್ಯಾಕ್ಟ್ರ್ ರಿಪೇರಿ ಮಾಡ್ಕೊಂಡು ಇರ್ಬೋದಾಗಿತ್ತು ಅಂತ ಹೇಳ್ತಾರೆ. ಏನು ನಿಮಗೆ ಟ್ಯಾಕ್ಟ್ರ್ ರಿಪೇರಿ ಬರುತ್ತಾ? ಓ ಒಂದು ಬಕ್ರ ಸಿಕ್ತು ಅಂದ್ಕೊತಾಳೆ. ಹ್ಞೂ ಬರುತ್ತೆ ಅಂತಾನೆ. ಆಗ ಏನೇನು ಮಾಡಬೇಕು, ಹೆಂಗೆ ರಿಪೇರಿ ಮಾಡಬೇಕು ಹೇಳು ಅಂತಾನೆ ಅವನು. ಇಲ್ಲಿ ಬಾನೆಟ್ ತೆಗಿಬೇಕು, ಏನೋ ಒಂದು ರಾಡ್ ಇರುತ್ತೆ ಅದನ್ನ ತೊಗೊಂಡು ಹಿಂಗೆ ಒತ್ತಿ ಪ್ರೆಸ್ ಮಾಡಬೇಕು, ಆಮೇಲೆ ಅದು ಬಾನೆಟ್ ಮೇಲೆ ಬರುತ್ತೆ, ಹಿಂಗೆಲ್ಲ ಹೇಳ್ತಾನೆ. ಅಲ್ಲೊಂದು ರೆಡ್ ಬಟನ್ ಇರುತ್ತೆ, ಅದನ್ನ ಹಿಂಗೆ ಮಾಡಬೇಕು, ಅಥವಾ ಅಲ್ಲಿ ಇದು ಪೆಟ್ರೋಲ್ ಇರುತ್ತೆ, ಅದನ್ನ ಮೇಲೆ ಇದು ಇರುತ್ತೆ ಮುಚ್ಚಿನ ಅದನ್ನ ತೆಗಿಬೇಕು, ತೆಗೆದ್ಬಿಟ್ಟು ಪೆಟ್ರೋಲ್ ಡೀಸೆಲ್ ಇದೆಯಾ ಚೆಕ್ ಮಾಡ್ಕೊಬೇಕು ಅಂತೆಲ್ಲ ಹೇಳ್ತಾನೆ. ಅವ್ನು ಹೇಳ್ತಾ ಇದ್ದಂಗೆ ಹೇಳ್ತಾ ಇದ್ದಂಗೆ ಇವಳು ಅವ್ನ ಪಕ್ಕ ಇದ್ದರೂ ಕೂಡ ಅವನಿಗೆ ಅಗಸ್ತ್ಯಂಗೆ ಕೇಳಬೇಕಲ್ವ, ಅಗಸ್ತ್ಯಂಗೆ ಕೇಳೋದಕ್ಕೋಸ್ಕರ ಜೋರು ಜೋರಾಗಿ ಹೇಳ್ತಾಳೆ. ಅಯ್ಯೋ ನಾನೇನು ಜಲಪಾತದಲ್ಲಿ ಇದ್ಕೊಂಡು ಹೇಳ್ತಾ ಇಲ್ಲ, ನಿನ್ನ ಪಕ್ಕದಲ್ಲೇ ಇದ್ದೀನಿ, ನಿಧಾನಕ್ಕೆ ಕೇಳು ಅಂತಾನೆ ಅವನು ಮಂಗು ಕಾವೇರಿಗೆ. ಹಾಂ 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 ಆಯ್ತು ಆಯಿತು ಆಯಿತು, ನಿಧಾನಕ್ಕೆ ಕೇಳಬೇಕಾ, ಸರಿ ಸರಿ ನಿಧಾನಕ್ಕೆ ಕೇಳ್ತೀನಿ ಅಂತಿರ್ತಾಳೆ. ಇನ್ನು ಇವನು ಹಿಂದೆ ಎಲ್ಲ ಏನು ಉಳುಮೆ ಮಾಡ್ತಾರಲ್ಲ ಟ್ಯಾಕ್ಟ್ರಿಗೆ ಹಿಂದೆ ಹಾಕಿರೋದು, ಅದನ್ನೆಲ್ಲ ಹೋಗಿ ಚೆಕ್ ಮಾಡ್ತಾ ಇರ್ತಾನೆ ಅಗಸ್ತ್ಯ. ಏಯ್ ಅಲ್ಲೆಲ್ಲ ಚೆಕ್ ಮಾಡೋದು, ಮುಂದೆ ಇಂಜಿನ್ ಚೆಕ್ ಮಾಡ್ಬೇಕಂತಾಳೆ ಅವಳು ಯಾರು ಇಂಡೈರೆಕ್ಟಾಗಿ. ಆಮೇಲೆ ಹೌದಲ್ವಾ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬಂದು ಇವನು ಹೆಂಗೆ ಮಂಗು ಹೇಳ್ತಾನೋ ಹಾಗೆಲ್ಲ ನಿಧಾನಕ್ಕೆ ಬಂದು ನಿಧಾನಕ್ಕೆ ಹೆಂಗೆ ಮಂಗು ಹೇಳ್ತಾ ಇರ್ತಾನೆ ಆ ರೀತಿ ಚೆಕ್ ಮಾಡ್ತಾ ಮಾಡ್ತಾ ಇರ್ತಾನೆ. ಏಯ್ ಡೀಸೆಲ್ ಇದೆಯಲ್ಲೋ, ಹೌದಾ ಆಗಲೇ ಹೇಳಿದ್ನಲ್ಲೋ ಇದೆ ಅಂತ ಅಂದ್ಬಿಟ್ಟು ಗಿರೀಶ್ ಅಂತಾನೆ. ಇವನಿಗೇನು ಗೊತ್ತೇ ಆಗೋದಿಲ್ಲ ಪಾಪ, ಏನು ಕೇಳ್ತೆ ಇವನ ಕಷ್ಟನ ಅಗಸ್ತ್ಯಂದು. ಬಾಣಿ ಚೆಕ್ ಮಾಡಿ ಒಂದೊಂದೇ ಒಂದೊಂದೇ ಚೆಕ್ ಮಾಡಿಬಿಟ್ಟು ನೋಡ್ತಾ ಇರ್ತಾನೆ. ಅವನು ಮಂಗು ಹೇಳ್ದಂಗೆ ಚೆಕ್ ಮಾಡ್ತಾ ಇರ್ತಾನೆ. ಯಪ್ಪ. ಆಮೇಲೆ ಅಲ್ಲಿಗೆ ಇದು ಮುಗಿಯುತ್ತೆ ಇವತ್ತು, ಈ ಎಪಿಸೋಡ್ ಮುಗಿಯುತ್ತೆ. ಸೊ ಇನ್ನು ಮುಂದೆ ಅಂದರೆ ನಾಳೆ ಏನಾಗುತ್ತೆ ನೋಡಬೇಕು, ನಾಳೆ ಏನಾಗುತ್ತೆ ನೋಡಬೇಕು. ಮತ್ತು ಇನ್ನು ಕಾಲೇಜು ಇದರಲ್ಲಿ ಆಗಸ್ಟ್ ಏನೋ ಸ್ಕೂಲಲ್ಲಿ ಏನೋ ಸಾಲ ಎಲ್ಲ ಮಾಡಿದ್ದಾರೆ, ಸ್ಕೂಲ್ ಮೇಲೆ ನೋಟಿಸ್ ಎಲ್ಲ ಬಂದಿದೆ, ಏನಿದು ಹಂಗೆಲ್ಲ ಅಂತೆ ಬರ್ತಾರೆ. ಕಾವೇರಿ ಹಂಗೆಲ್ಲ ಮಾಡೋಂಗಿಲ್ವಲ್ಲ, ಸ್ಕೂಲ್ ಮೇಲೆ ನೋಟಿಸ್ ಆಗಲಿ ಸಾಲ ಆಗಲಿ ತೊಗೊಳಂಗಿಲ್ಲ ಆ ಥರ. ನಾ ಎಲ್ಲಿ ಹೋಗ್ಬೇಕೋ ಅಲ್ಲಿ ಹೋಗ್ತೀನಿ, ಹೋಗ್ಬಿಟ್ಟು ಹೇಳ್ತೀನಿ, ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗಿಬಿಟ್ಟೆ ನಾನು ಕೇಳ್ತೀನಿ ಅಂಥೇಳಿ ಅಂತ ಇರ್ತಾಳೆ ಟೀಚರ್ಸ್ ಎಲ್ರಿಗೂ. ಸೊ ಅಲ್ಲಿಗೆ ಈ ಏನಂತಾರೆ ಕಾವೇರಿ ಎಪಿಸೋಡ್ ಅಂದರೆ ಕಾವೇರಿ ಬುಧವಾರ ಫೆಬ್ರವರಿ 5ನೇ ತಾರೀಕಿಂದು ಕಾವೇರಿ ಕನ್ನಡ ಮೀಡಿಯಂ ಇಲ್ಲಿಗೆ ಮುಗಿಯುತ್ತೆ. ಫ್ರೆಂಡ್ಸ್, ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿಯೊಂದು ಪಿನ್ ಟು ಪಿನ್ ಪಾಯಿಂಟ್ ನಿಮ್ಮ ಮುಂದೆ ಹೇಳ್ತೀನಿ. ನೀವು ಟಿವಿಲಿ ನೋಡಿದಾಗ ಅದೇ ಇರಬೇಕು, ನಾನು ಹೇಳ್ತಿರ್ಬೇಕಾದ್ರೂ ಅದೇ ಇರಬೇಕು. ಅಷ್ಟು ಕ್ಲಿಯರಾಗಿ ನಿಮ್ಮ ಮುಂದೆ ನಾನು ಫುಲ್ಲು ಕಥೆನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇನ್ನೇನು ಅಲ್ಲಿ ನೋಡೋದು, ನಾನು ಹೇಳಿದ ಕಥೆನೇ ಅಲ್ಲಿ ನೋಡ್ತೀರಾ ಅಷ್ಟೇ. ಸೊ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ. ನಿಮಗೆ ಯಾವುದು ಸೀರಿಯಲ್ ಇಷ್ಟ ಆರೋ ಅದನ್ನು ಕೂಡ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ಕತೆ ತಿಳಿಸ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.